ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ರಘುನಂದನ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ನಿಮ್ಮ ಇಷ್ಟದ ದೇವರು ಯಾರು ಎಂದು ಕಾಮೆಂಟ್ ಅನ್ನು ಮಾಡಿ. ವೀಕ್ಷಕರೇ, ರಹಸ್ಯಗಳನ್ನು ಬಚ್ಚಿಡುವ ತೀವ್ರವಾದ ಭಾವನೆಗಳು ಮತ್ತು ರೂಪಾಂತರದ ಶಕ್ತಿಯನ್ನು ಮೈಗೂಡಿಸಿಕೊಂಡಿರುವ, ಕತ್ತಲಲ್ಲೂ ಬೆಳಕನ್ನು ಸೃಷ್ಟಿಸುವ ಸಾಮರ್ಥ್ಯದ ವೃಶ್ಚಿಕ ರಾಶಿಯ ಆತ್ಮೀಯರೇ, ನಿಮಗೆ ನವೆಂಬರ್ 2025ರ ಮಾಸ ಭವಿಷ್ಯಕ್ಕೆ ಅತೀಂದ್ರಿಯ ಸ್ವಾಗತ. ಈ ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಮಹತ್ವದ ರೂಪಾಂತರದ ಹಂತ ಮತ್ತು ಸಂಬಂಧಗಳಲ್ಲಿ ಆಳವಾದ ಪರೀಕ್ಷೆಯ ಸಮಯವಾಗಲಿದೆ. ಗ್ರಹಗಳ ರಾಜನಾದ ಸೂರ್ಯನು ಬಹುತೇಕ ತಿಂಗಳ ಕಾಲ ನಿಮ್ಮ ರಾಶಿಯಲ್ಲೇ ಸಂಚರಿಸಲಿದ್ದಾನೆ. ಇದು ನಿಮ್ಮ ವ್ಯಕ್ತಿತ್ವಕ್ಕೆ, ಆತ್ಮವಿಶ್ವಾಸಕ್ಕೆ ಮತ್ತು ಮಹತ್ವಾಕಾಂಕ್ಷೆಗೆ ಅಸಾಧ್ಯವಾದ ಶಕ್ತಿಯನ್ನು ನೀಡುತ್ತದೆ. ಆದರೆ ನಿಮ್ಮ ಅಧಿಪತಿ ಮಂಗಳನ ಸ್ಥಾನ ಮತ್ತು ರಾಹುವಿನ ದೃಷ್ಟಿಯು ನಿಮಗೆ ಕೆಲವು ಅನಿರೀಕ್ಷಿತ ಟ್ವಿಸ್ಟ್ಗಳನ್ನು ನೀಡಲಿದೆ. ಒಂದೆಡೆ ನೀವು ಉನ್ನತ ಸ್ಥಾನಕ್ಕೇರುವಿರಿ, ಇನ್ನೊಂದೆಡೆ ನಿಮ್ಮ ರಹಸ್ಯಗಳು ಅಥವಾ ಭಾವನಾತ್ಮಕ ದುರ್ಬಲತೆಗಳು ಹೊರಬೀಳುವ ಅಪಾಯವಿದೆ. ಈ ಗ್ರಹಗಳ ಆಳವಾದ ಸಂಯೋಗವು ನಿಮ್ಮನ್ನು ಎಲ್ಲಿಗೆ ಕೊಂಡೊಯ್ಯಲಿದೆ? ನಿಮ್ಮ ವೃತ್ತಿ ಜೀವನದಲ್ಲಿ ಯಾವ ಗುಪ್ತ ಶಕ್ತಿಗಳು ಕೆಲಸ ಮಾಡಲಿವೆ? ಹಣಕಾಸು, ಪ್ರೀತಿ ಮತ್ತು ಆರೋಗ್ಯದಂತಹ ಸೂಕ್ಷ್ಮ ಕ್ಷೇತ್ರಗಳಲ್ಲಿನ ಏಳು ಬೀಳುಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ವಿವರವಾದ ಉತ್ತರವನ್ನು ಹೊತ್ತು ತಂದಿದೆ ಈ ಸಂಪೂರ್ಣ ಮಾಸ ಭವಿಷ್ಯ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಜೀವನದ ಅತೀಂದ್ರಿಯ ಶಕ್ತಿಯನ್ನು ತಿಳಿದುಕೊಳ್ಳಿ ಮತ್ತು ನಿಮ್ಮ ಬದುಕಿನ ಶಕ್ತಿ ದೇವತೆಯನ್ನು ನೆನೆದು ಜೈ ಭೈರವ ಎಂದು ಕಾಮೆಂಟ್ ಮಾಡಿ. ವೃಶ್ಚಿಕ ರಾಶಿಯ ಅಧಿಪತಿ ಮಂಗಳ. ಮಂಗಳ ಎಂದರೆ ಶಕ್ತಿ, ಧೈರ್ಯ ಮತ್ತು ಪರಿವರ್ತನೆ. ಈ ನವೆಂಬರ್ ತಿಂಗಳು ಸೂರ್ಯನು ನಿಮ್ಮ ರಾಶಿಯಲ್ಲಿರುವ ಕಾರಣ ನಿಮ್ಮ ಶಕ್ತಿ, ಪ್ರತಿಷ್ಠೆ ಮತ್ತು ಇಚ್ಛಾಶಕ್ತಿ ಅತ್ಯುನ್ನತ ಮಟ್ಟದಲ್ಲಿ ಇರುತ್ತದೆ. ನಿಮ್ಮ ಮಾತು ಅಧಿಕಾರಯುತವಾಗಿ ಇರುತ್ತದೆ ಮತ್ತು ನಿಮ್ಮ ವ್ಯಕ್ತಿತ್ವದಿಂದ ಜನರು ಸುಲಭವಾಗಿ ಆಕರ್ಷಿತರಾಗುತ್ತಾರೆ. ಗುರು ಗ್ರಹವು ನಿಮ್ಮ ಆರನೇ ಮನೆಯಲ್ಲಿ ಸಂಚರಿಸುವುದರಿಂದ ನಿಮ್ಮ ಶತ್ರುಗಳು ದುರ್ಬಲಗೊಳ್ಳುತ್ತಾರೆ ಮತ್ತು ನಿಮ್ಮ ಸ್ಪರ್ಧಾತ್ಮಕ ಸಾಮರ್ಥ್ಯ ಹೆಚ್ಚುತ್ತದೆ. ಈ ಗ್ರಹಗಳ ಸಂಚಾರವು ನೀವು ಎದುರಿಸುವ ಪ್ರತಿಯೊಂದು ಸವಾಲನ್ನು ಜಯಿಸಲು ದಿವ್ಯ ಶಕ್ತಿಯನ್ನು ನೀಡುತ್ತದೆ. ಇದು ನಿಮ್ಮ ಗುಪ್ತ ಪ್ರತಿಭೆಗಳನ್ನು ಹೊರಗೆ ತರುವ ತಿಂಗಳು. ಮೊದಲಿಗೆ ನಿಮ್ಮ ವೃತ್ತಿ ಮತ್ತು ಕರ್ಮಕ್ಷೇತ್ರ ಹೇಗಿದೆ ಎಂದು ನೋಡೋಣ. ವೃಶ್ಚಿಕ ರಾಶಿಯವರ ನಿಗೂಢತೆ ಮತ್ತು ಆಳವಾದ ಸಂಶೋಧನಾ ಗುಣ ಈ ತಿಂಗಳು ವೃತ್ತಿ ಜೀವನದಲ್ಲಿ ದೊಡ್ಡ ಯಶಸ್ಸು ತರಲಿದೆ. ನೀವು ಉದ್ಯೋಗದಲ್ಲಿದ್ದರೆ ಕಠಿಣವಾದ ವಿಶ್ಲೇಷಣೆ, ಸಂಶೋಧನೆ ಅಥವಾ ರಹಸ್ಯವಾಗಿ ನಡೆಯುವ ಯೋಜನೆಗಳಲ್ಲಿ ನೀವು ಮಿಂಚುವಿರಿ. ನಿಮ್ಮ ಆತ್ಮವಿಶ್ವಾಸ ಮತ್ತು ದೃಢತೆ ಮೇಲಧಿಕಾರಿಗಳ ಮನ ಗೆಲ್ಲುತ್ತದೆ. ನವೆಂಬರ್ 7ರಿಂದ 15ರ ಅವಧಿಯಲ್ಲಿ ನಿಮ್ಮ ಕಚೇರಿಯಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಅಥವಾ ರೂಪಾಂತರ ನಡೆಯಲಿದ್ದು, ನೀವು ಅನಿರೀಕ್ಷಿತವಾಗಿ ಉನ್ನತ ಸ್ಥಾನ ಅಥವಾ ಗುಪ್ತ ಅಧಿಕಾರವನ್ನು ಪಡೆಯುವ ಪ್ರಬಲ ಯೋಗವಿದೆ. ವಿಶೇಷವಾಗಿ ರಹಸ್ಯ ತನಿಖೆ, ವಿಮೆ, ಹಣಕಾಸು, ಶಸ್ತ್ರಚಿಕಿತ್ಸೆ ಅಥವಾ ಆಧ್ಯಾತ್ಮಿಕ ಸಲಹಾ ಕ್ಷೇತ್ರಗಳಲ್ಲಿರುವವರಿಗೆ ಇದು ಸುವರ್ಣಕಾಲ. ಕಾನೂನು ಮತ್ತು ತನಿಖೆಗೆ ಸಂಬಂಧಿಸಿದ ಕಾರ್ಯಗಳಲ್ಲಿ ನಿಮಗೆ ಅಂತಿಮ ವಿಜಯ ದೊರೆಯಲಿದೆ. ಆದರೆ ಸಹೋದ್ಯೋಗಿಗಳೊಂದಿಗೆ ನಿಮ್ಮ ಮಾತು ಕಠಿಣವಾಗದಂತೆ ನೋಡಿಕೊಳ್ಳಿ. ವ್ಯಾಪಾರ ವ್ಯವಹಾರ ಮಾಡುವ ವೃಶ್ಚಿಕ ರಾಶಿಯವರಿಗೆ ಇದು ಅಪಾಯಗಳನ್ನು ಎದುರಿಸುವ ಮತ್ತು ದೊಡ್ಡ ಲಾಭ ಗಳಿಸುವ ತಿಂಗಳು.
ನಿಮ್ಮದೇ ಆದ ಒಂದು ವಿಶಿಷ್ಟವಾದ ವ್ಯಾಪಾರ ತಂತ್ರವನ್ನು ಬಳಸುವುದರಿಂದ ಪ್ರತಿಸ್ಪರ್ಧಿಗಳನ್ನು ಸುಲಭವಾಗಿ ಸೋಲಿಸುವಿರಿ. ನವೆಂಬರ್ 20ರ ನಂತರ ನಿಮ್ಮ ಹೂಡಿಕೆಗಳಿಗೆ ಸಂಬಂಧಿಸಿದಂತೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ದೀರ್ಘಕಾಲೀನ ಲಾಭ ತರುತ್ತವೆ. ನಿಮ್ಮ ವ್ಯಾಪಾರದಲ್ಲಿ ಹೊಸ ತಂತ್ರಜ್ಞಾನ ಅಥವಾ ರಹಸ್ಯ ಮಾರ್ಗವನ್ನು ಅಳವಡಿಸಲು ಇದು ಉತ್ತಮ ಸಮಯ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ನಿಮ್ಮ ಜೀವನದಲ್ಲಿ ಒಂದು ಟ್ವಿಸ್ಟ್ ಇದೆ. ಹಣಕಾಸಿನ ಹರಿವು ಸ್ಥಿರವಾಗಿಲ್ಲದಿರಬಹುದು, ಆದರೆ ನೀವು ಅನಿರೀಕ್ಷಿತ ಅಥವಾ ಆನುವಂಶಿಕ ಮೂಲಗಳಿಂದ ದೊಡ್ಡ ಪ್ರಮಾಣದ ಹಣವನ್ನು ಪಡೆಯುವ ಪ್ರಬಲ ಯೋಗವಿದೆ. ರಹಸ್ಯ ಹೂಡಿಕೆಗಳು, ವಿಮೆ ಅಥವಾ ಪೂರ್ವಜರ ಆಸ್ತಿಯಿಂದ ಹಣ ಬರುವ ಸಾಧ್ಯತೆ ಹೆಚ್ಚಿದೆ. ಆದರೆ ರಾಹುವಿನ ದೃಷ್ಟಿ ಇರುವುದರಿಂದ ನೀವು ಆತುರದಲ್ಲಿ ಹಣವನ್ನು ವ್ಯಯಿಸುವ ಸಾಧ್ಯತೆ ಇದೆ. ನವೆಂಬರ್ 23ರಿಂದ 30ರವರೆಗೆ ನೀವು ಹೊಸ ಐಷಾರಾಮಿ ವಸ್ತುಗಳ ಕಡೆಗೆ ಆಕರ್ಷಿತರಾಗುವಿರಿ, ಆದರೆ ಆ ಖರ್ಚುಗಳನ್ನು ನಿಯಂತ್ರಿಸಿ. ನಿಮ್ಮ ಸಂಪತ್ತಿನ ನಿರ್ವಹಣೆಯನ್ನು ನೀವು ರಹಸ್ಯವಾಗಿ ಇಟ್ಟುಕೊಂಡರೆ ಅದು ನಿಮಗೆ ಹೆಚ್ಚು ಸುರಕ್ಷಿತವಾಗಿರುತ್ತದೆ. ಕುಟುಂಬ ಮತ್ತು ಸಂಬಂಧಗಳ ವಿಷಯದಲ್ಲಿ ಈ ತಿಂಗಳು ಭಾವನಾತ್ಮಕ ಆಳವನ್ನು ತರುತ್ತದೆ. ನಿಮ್ಮ ಕಠಿಣ ಸ್ವಭಾವದ ಹೊರತಾಗಿಯೂ ಕುಟುಂಬದ ಸದಸ್ಯರಿಗೆ ನಿಮ್ಮ ಪ್ರೀತಿಯನ್ನು ವ್ಯಕ್ತಪಡಿಸುವ ಸಮಯವಿದು. ಆದರೆ ನಿಮ್ಮ ಮನಸ್ಸಿನಲ್ಲಿರುವ ಆಳವಾದ ರಹಸ್ಯಗಳನ್ನು ಅಥವಾ ಆತಂಕಗಳನ್ನು ಸಂಗಾತಿಯೊಂದಿಗೆ ಹಂಚಿಕೊಳ್ಳುವಾಗ ಎಚ್ಚರದಿಂದಿರಿ. ನವೆಂಬರ್ 12ರ ಸುಮಾರಿಗೆ ಕುಟುಂಬದಲ್ಲಿ ಒಂದು ಮಹತ್ವದ ಭಾವನಾತ್ಮಕ ಚರ್ಚೆ ನಡೆಯುವ ಸಾಧ್ಯತೆ ಇದೆ. ಅಲ್ಲಿ ನಿಮ್ಮ ಪ್ರಾಮಾಣಿಕತೆ ನಿಮ್ಮನ್ನು ಗೆಲ್ಲಿಸುತ್ತದೆ. ವಿವಾಹಿತ ಜೀವನದಲ್ಲಿ ಸಂಗಾತಿಯ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕಾಗಬಹುದು. ಪ್ರೀತಿಯ ವಿಷಯದಲ್ಲಿ ಇದು ಅತ್ಯಂತ ತೀವ್ರವಾದ ಮತ್ತು ಭಾವನಾತ್ಮಕವಾದ ತಿಂಗಳು. ಒಂಟಿಯಾಗಿರುವ ವೃಶ್ಚಿಕ ರಾಶಿಯವರು ನಿಮ್ಮಂತೆಯೇ ಆಳವಾದ, ನಿಗೂಢವಾದ ವ್ಯಕ್ತಿಯನ್ನು ಭೇಟಿಯಾಗುವ ಸಾಧ್ಯತೆ ಇದೆ. ಇದು ಆಕಸ್ಮಿಕ ಅಥವಾ ಅನಿರೀಕ್ಷಿತ ಭೇಟಿಯಾಗಿರುತ್ತದೆ. ಆದರೆ ಯಾವುದೇ ಹೊಸ ಸಂಬಂಧವನ್ನು ಪ್ರಾರಂಭಿಸುವ ಮುನ್ನ ಆ ವ್ಯಕ್ತಿಯ ಹಿನ್ನೆಲೆಯನ್ನು ಕೂಲಂಕಷವಾಗಿ ತಿಳಿದುಕೊಳ್ಳುವುದು ಉತ್ತಮ. ನವೆಂಬರ್ 4ರಿಂದ 9ರವರೆಗೆ ಪ್ರೇಮ ಸಂಬಂಧಗಳಲ್ಲಿ ಉಂಟಾಗುವ ಗೊಂದಲಗಳು ಪರಿಹಾರವಾಗುತ್ತವೆ ಮತ್ತು ಬದ್ಧತೆ ದೃಢವಾಗುತ್ತದೆ. ಆರೋಗ್ಯದ ದೃಷ್ಟಿಯಿಂದ ನಿಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಿರುತ್ತದೆ. ಆದರೆ ನಿಮ್ಮ ಭಾವನಾತ್ಮಕ ಒತ್ತಡದಿಂದಾಗಿ ಕೆಲವು ದೈಹಿಕ ಸಮಸ್ಯೆಗಳು ಕಾಣಿಸಬಹುದು. ನಿಮ್ಮ ದೇಹದ ಜನನಾಂಗಗಳು, ಮೂತ್ರಕೋಶ ಮತ್ತು ರಕ್ತದ ವ್ಯವಸ್ಥೆಯ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕು. ಯಾವುದೇ ಸಣ್ಣ ಆರೋಗ್ಯ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ನಿಮ್ಮ ಅತೀಂದ್ರಿಯ ಶಕ್ತಿಗಳು ಹೆಚ್ಚುವುದರಿಂದ ಧ್ಯಾನ, ರಹಸ್ಯ ಮಂತ್ರಗಳ ಜಪ ಮತ್ತು ಯೋಗದಂತಹ ಆಧ್ಯಾತ್ಮಿಕ ಚಟುವಟಿಕೆಗಳು ನಿಮಗೆ ಉತ್ತಮ ಪರಿಹಾರ ನೀಡುತ್ತವೆ. ನವೆಂಬರ್ 17 ಮತ್ತು 18ರಂದು ನಿಮ್ಮ ಮಾನಸಿಕ ಒತ್ತಡ ಅಧಿಕವಾಗಬಹುದು. ಅಂದು ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ. ಈ ತಿಂಗಳ ನಿಮ್ಮ ಅಗ್ನಿ ಪರೀಕ್ಷೆ ಮತ್ತು ಪ್ರಮುಖ ಸವಾಲುಗಳು ಇಲ್ಲಿವೆ. ದಯವಿಟ್ಟು ಈ ಗುಪ್ತ ಎಚ್ಚರಿಕೆಯ ಬಗ್ಗೆ ಗಮನವಿಟ್ಟು ಕೇಳಿ. ಸೂರ್ಯ ನಿಮ್ಮ ರಾಶಿಯಲ್ಲಿರುವುದರಿಂದ ನೀವು ಅತಿಯಾದ ಆತ್ಮವಿಶ್ವಾಸಕ್ಕೆ ಒಳಗಾಗಬಹುದು. ಇದು ಅಹಂಕಾರದ ರೂಪವನ್ನು ತಾಳಬಹುದು. ನಿಮ್ಮ ಮನಸ್ಸಿನಲ್ಲಿರುವ ಪ್ರತೀಕಾರದ ಭಾವನೆ ಅಥವಾ ಈರ್ಷ್ಯಾಭಾವವು ನಿಮ್ಮ ವೃತ್ತಿಜೀವನಕ್ಕೆ ಅಪಾಯ ತರಬಹುದು.
ನಿಮ್ಮ ಜೀವನದ ಯಾವುದೇ ರಹಸ್ಯ ಅಥವಾ ಗುಪ್ತ ಮಾಹಿತಿ ಈ ತಿಂಗಳು ಬಯಲಾಗುವ ಸಾಧ್ಯತೆ ಇದೆ. ಆದ್ದರಿಂದ ನೀವು ಎಲ್ಲ ವಿಚಾರಗಳಲ್ಲಿ ಅತ್ಯಂತ ಎಚ್ಚರಿಕೆ ವಹಿಸಬೇಕು. ನವೆಂಬರ್ 26 ಮತ್ತು 27ರಂದು ನಿಮ್ಮ ಆಪ್ತ ವಲಯದಿಂದ ಅನಿರೀಕ್ಷಿತ ವಿವಾದ ಅಥವಾ ಮೋಸ ಎದುರಾಗಬಹುದು. ಯಾರ ಮೇಲೂ ಸುಲಭವಾಗಿ ವಿಶ್ವಾಸ ಇಡಬೇಡಿ. ಸವಾಲುಗಳನ್ನು ಎದುರಿಸಲು ಈ ಸರಳ ಪರಿಹಾರಗಳನ್ನು ಪಾಲಿಸಿ. ಪ್ರತಿದಿನ ಶ್ರೀ ಹನುಮಾನ್ ಚಾಲೀಸಾವನ್ನು ಪಠಿಸುವುದರಿಂದ ನಿಮ್ಮ ಅಧಿಪತಿ ಮಂಗಳನ ಶಕ್ತಿ ಹೆಚ್ಚುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ನಿಮ್ಮ ರಾಶಿಯಲ್ಲಿರುವ ಸೂರ್ಯನಿಗೆ ಶಾಂತಿ ನೀಡಲು ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ನಿಮ್ಮ ಮನೆಯ ದೇವರ ಪೂಜೆ ಮಾಡುವ ಮುನ್ನ ನಿಮ್ಮ ಸೂರ್ಯ ನಮಸ್ಕಾರ ಮಾಡಿ. ಗುಪ್ತ ಲಾಭ ಮತ್ತು ರಹಸ್ಯ ಶಕ್ತಿಗಾಗಿ ಪ್ರತಿ ಮಂಗಳವಾರ ಕೆಂಪು ಬಣ್ಣದ ವಸ್ತುವನ್ನು ಬಡವರಿಗೆ ದಾನ ಮಾಡಿ. ಇದು ನಿಮಗೆ ಮಂಗಳನ ಸಂಪೂರ್ಣ ಕೃಪಾಕಟಾಕ್ಷವನ್ನು ತರುತ್ತದೆ. ನಿಮ್ಮ ಯಶಸ್ಸಿನ ರಹಸ್ಯ ಸೂತ್ರವೆಂದರೆ ನಿಮ್ಮ ಯೋಜನೆಗಳ ಬಗ್ಗೆ ಮಾತನಾಡುವ ಬದಲು ನಿಮ್ಮ ಸಾಧನೆಗಳು ಮಾತನಾಡಲಿ. ಹಾಗಾದರೆ ವೃಶ್ಚಿಕ ರಾಶಿಯವರೇ, ನವೆಂಬರ್ ತಿಂಗಳು ನಿಮ್ಮ ಜೀವನದಲ್ಲಿ ಶಕ್ತಿ, ರೂಪಾಂತರ ಮತ್ತು ಅನಿರೀಕ್ಷಿತ ಲಾಭ ತರುವ ತಿಂಗಳು. ನಿಮ್ಮ ಅತೀಂದ್ರಿಯ ಶಕ್ತಿಯನ್ನು ಧನಾತ್ಮಕವಾಗಿ ಬಳಸಿ ನಿಮ್ಮ ಭಾವನಾತ್ಮಕ ಆಳವನ್ನು ನಿಯಂತ್ರಿಸಿದರೆ ನೀವು ಬಯಸಿದ ಯಶಸ್ಸನ್ನು ಸಾಧಿಸುವಿರಿ. ನಿಮ್ಮ ಕಠಿಣ ಸ್ವಭಾವವನ್ನು ಪ್ರೀತಿಯಿಂದ ಬದಲಾಯಿಸಿಕೊಳ್ಳಿ, ವಿಜಯ ನಿಮ್ಮದೇ ಆಗುತ್ತದೆ. ಸರ್ವೇ ಜನ ಸುಖಿನೋ ಭವಂತು. ಈ ರೀತಿಯ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ವೃಶ್ಚಿಕ ರಾಶಿಯ ಸ್ನೇಹಿತರೊಂದಿಗೆ ಶೇರ್ ಮಾಡಿ.
ಎಲ್ಲರಿಗೂ ಸಹ ಶುಭವಾಗಲಿ.